ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದೆರಡು ಕಂಪನಿಗಳ ರಿಸಲ್ಟ್ ಅನ್ನ ನೋಡೋಣ. ಹಾಗೆ ಇಂದಿನ ಕೆಲವು BREAKING NEWS ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಎರಡು ಇಂಪಾರ್ಟೆಂಟ್ ಕಂಪನಿಗಳು ಇವತ್ತು ರಿಸಲ್ಟ್ ಅನೌನ್ಸ್ ಮಾಡೋದಿದ್ದಾವೆ. ಅದರಲ್ಲಿ ಎಸ್ಪೆಷಲಿ ಒಂದು ಕಂಪನಿ ಈಗಾಗಲೇ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ, ಇನ್ನೊಂದು ಕಂಪನಿ ಇನ್ನೂ ಅನೌನ್ಸ್ ಮಾಡಿಲ್ಲ. ಇನ್ ಕೇಸ್ ನಾನು ವಿಡಿಯೋ ರೆಕಾರ್ಡ್ ಮಾಡೋದು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ರಿಸಲ್ಟ್ ಬಂದ್ರೆ ಅದನ್ನು ಕೂಡ ಕವರ್ ಮಾಡ್ತೀನಿ, ಇಲ್ಲ ಅಂದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಮೊದಲನೇ ಕಂಪನಿ ಟಾಟಾ ಎಲ್ಕ್ಸಿ ಇವತ್ತು zero point three three percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಯ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ರಿಸಲ್ಟ್ ಅನ್ನು ನೋಡೋಣ ಹೇಗಿದೆ ಅಂತ. ಹಾಗೆ ನಾವಿಲ್ಲಿ ರಿಸಲ್ಟ್ ಅನ್ನು ನೋಡೋದು ಜಸ್ಟ್ ಓವರ್ ವ್ಯೂ ಮಾಡ್ತೀವಿ ಅಷ್ಟೇ, ಜಸ್ಟ್ ಹೈಲೈಟ್ಸ್ ಅನ್ನು ನೋಡಿದಾಗೆ. ರಿಸಲ್ಟ್ ನೋಡೋದು ಅಂತಂದ್ರೆ ತುಂಬಾನೇ ಸಮಯ ತಗೊಳುತ್ತೆ. ಒಂದ್ ನಾಲ್ಕೈದು ನಿಮಿಷದಲ್ಲಿ ಅಥವಾ ಐದತ್ತು ನಿಮಿಷದಲ್ಲಿ ಜಸ್ಟ್ ಹೈಲೈಟ್ಸ್ ಅನ್ನ ಮಾತ್ರ ನಾವು ನೋಡಬಹುದು ಅಷ್ಟೇ. ಹಾಗಾಗಿ ಜಸ್ಟ್ ನಾವು ಓವರ್ ವ್ಯೂ ಮಾಡ್ತಾ ಇರ್ತೀವಿ, ಅದು ನೆನಪಿರ್ಲಿ. ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್. ಸೀಕ್ವೆನ್ಸ್ ಅನ್ನು ನೋಡಿದರೆ ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಇದೆ. ಇದು ಈ ವರ್ಷದ ಡಿಸೆಂಬರ್, ಇದು ಕಳೆದ ವರ್ಷದ ಡಿಸೆಂಬರ್, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಆಗಿರುತ್ತೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡೋದು ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ಹದಿನಾರು ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಒಂದ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ಈಗ ತೊಂಬತ್ತೇಳು ಸಾವಿರದ ಒಂಬೈನೂರ ಎರಡು. ಇಯರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಆಗಿದೆ ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್ ನೋಡಿದರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಅರವತ್ತೇಳು ಸಾವಿರದ ಐನೂರ ಎಂಟು ಇತ್ತು, ಹಿಂದಿನ ಕ್ವಾರ್ಟರ್ಲಿ ಎಪ್ಪತ್ತೆರಡು ಸಾವಿರದ ಅರವತ್ತೆಂಟು, ಈಗ ಎಪ್ಪತ್ತೆರಡು ಸಾವಿರದ ಮುನ್ನೂರ ಹದಿನೇಳು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ಇಪ್ಪತ್ತೇಳು ಸಾವಿರದ ನಾನೂರ ಏಳು ಇತ್ತು, ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು, ಈಗ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ನಾಲ್ಕು. ಸೊ ಪಿ ಬಿ ಟಿಯಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಕೂಡ ಡೌನ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ನಾವು ಈ ಕಾಲಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡುವುದು ಇಪ್ಪತ್ತು ಸಾವಿರದ ಆರುನೂರ ನಲವತ್ಮೂರು ಇತ್ತು, ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ಮೂರು, ಈಗ ಹತ್ತೊಂಬತ್ತು ಸಾವಿರದ ಒಂಬೈನೂರು. ಇಯರ್ಲಿ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ಹಾಗೆ ಕ್ವಾರ್ಟರ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇ ಪಿ ಎಸ್ ಅಲ್ಲಿ ನೋಡಿದ್ರೆ thirty three point one five ಇತ್ತು ಹಿಂದಿನ ವರ್ಷ, ಹಿಂದಿನ quarterly thirty six point eight four, ಈಗ thirty one point nine five ಇದೆ. ಇಯರ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಟಾಟಾ ಎಲ್ಕ್ಸಿ ಮಾಡಿದೆ ಅಂತ ಹೇಳ್ಬೋದು ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ. ಹಾಗೆ ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ software development and services segment ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. System integration and support services ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಓವರ್ ಆಲ್ ಸ್ವಲ್ಪ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಟಾಟಾ ಎಲ್ಕ್ಸಿ ಮಾಡಿದೆ ಅಂತ ಹೇಳ್ಬೋದು ಕ್ಯೂ ತ್ರೀ ನಲ್ಲಿ. ಹಾಗೆ ಹೈಲೈಟ್ಸ್ ಅನ್ನು ನೋಡಿದರೆ ರೆವೆನ್ಯೂಸ್ ಫ್ರಮ್ ಆಪರೇಷನ್ಸ್ ಒಂಬೈನೂರ ಮೂವತ್ತೊಂಬತ್ತು ಕೋಟಿ ಇದೆ, ಆಪರೇಟಿಂಗ್ ಎಬಿಟಾ ಇನ್ನೂರ ನಲವತ್ತಾರು ಕೋಟಿ, ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಮಾರ್ಜಿನ್ ನೋಡ್ಲಿಕ್ಕೆ ಸಿಕ್ಕಿದೆ. Profit of sorry profit before tax ಇನ್ನೂರ ಐವತ್ತೈದು ಕೋಟಿ, ಮಾರ್ಜಿನ್ಸ್ ಪಿ ಬಿ ಟಿ margin ನೋಡಬಹುದು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಇದೆ.
ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೂರ ತೊಂಬತ್ತೊಂಬತ್ತು ಕೋಟಿ ಇದೆ. ಮಾರ್ಜಿನ್ ಟ್ವೆಂಟಿ ಪಾಯಿಂಟ್ ತ್ರೀ ಇದೆ. ಒಳ್ಳೆ ಮಾರ್ಜಿನ್ ಮೇಂಟೈನ್ ಮಾಡಿದೆ company. But quarterly, yearly compare ಮಾಡಿದ್ರೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡೋಣ ಟಾಟಾ ಎಲ್ಕ್ಸಿನಲ್ಲಿ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಲ್ವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡೌನ್ ಇದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ. ಹಾಗೆ ಹೈಯಿಂದ ಈಗಲೂ ಕೂಡ ಸ್ಟಾಕ್ ಒಳ್ಳೆ ಕರೆಕ್ಷನ್ ಆಗಿದೆ ನೋಡಬಹುದು. ಅರೌಂಡ್ ಮೂವತ್ತೇಳು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನೋಡೋಣ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ಗೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಇನ್ನು ಎರಡನೇ stock I R E D ಕಂಪನಿಯ ರಿಸಲ್ಟ್ ಇವತ್ತು ಶೆಡ್ಯೂಲ್ ಆಗಿದೆ. ಬಟ್ ಇಲ್ಲಿವರೆಗೂ ರಿಸಲ್ಟ್ ಅನೌನ್ಸ್ ಆಗಿಲ್ಲ. ನೋಡಬಹುದು, ಇಲ್ಲಿವರೆಗೂ ಅನೌನ್ಸ್ಮೆಂಟ್ ಬಂದಿಲ್ಲ. ನೋಡೋಣ, ಕೊನೆಯಲ್ಲಿ ಒಂದ್ಸಲ ರಿಫ್ರೆಶ್ ಮಾಡ್ತೀನಿ. ಹಾಗೇನಾದ್ರೂ ಬಂದಿದ್ರೆ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. So, ಬೇರೆ ಸುದ್ದಿಗಳನ್ನ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಬಹುದು, ಕ್ಯಾಮ್ಸ್ ಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಬಂದಿದೆ. CAMS insurance repository crosses one crore e policies, ninety percent insurers offering digital option. ಅಂದ್ರೆ ಇತ್ತೀಚೆಗೆ ನೀವು ಒಂದು ನ್ಯೂಸ್ ಅನ್ನ ನೋಡಿರ್ಬೋದು, ನಮ್ಮ ಇನ್ಶೂರೆನ್ಸ್ ಪಾಲಿಸೀಸ್ ಏನಿರುತ್ತೆ ಅವುಗಳನ್ನ ಡಿಜಿಟಲಿ ಇಟ್ಕೊಳ್ಬಹುದು. ಅದರಲ್ಲಿ ನೋಡೋದಾದ್ರೆ ಕ್ಯಾಮ್ಸ್ ಆ ಸರ್ವಿಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ. ಒನ್ ಕ್ರೋರ್ ಇ ಪಾಲಿಸೀಸ್ ಅನ್ನ ಟಚ್ ಮಾಡಿದೆ ಕಂಪನಿಯ insurance repository. Ninety percent of the insurers offering digital option. ಅಂದ್ರೆ ಆಲ್ಮೋಸ್ಟ್ ಇನ್ಶೂರೆನ್ಸ್ ಪ್ರೊವೈಡರ್ಸ್ ಏನಿದ್ದಾರೆ, ತೊಂಬತ್ತು ಪರ್ಸೆಂಟ್ ಇನ್ಶೂರರ್ಸ್ ಡಿಜಿಟಲ್ ಆಪ್ಷನ್ ಕೊಡ್ತಿದ್ದಾರೆ. ಜನ ಕೂಡ ಆಪ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಖಂಡಿತ ಇದು ಕ್ಯಾಮ್ಸ್ಗೂ ಕೂಡ ಒಂದಷ್ಟು ಬೆನಿಫಿಟ್ ಅನ್ನ ತರ ನೋಡಬಹುದು. CAMS Insurance Repository added that all private insurers are now offering e insurance options to policy holders and the pace of migration has been rapid. The first one million policies for CAMS repository took nearly five years to aggregate. The last million came in just four months. ಒಂದು ಮಿಲಿಯನ್ ಟಚ್ ಮಾಡ್ಲಿಕ್ಕೆ ಐದು ವರ್ಷನ ತಗೊಂಡಿರೋದು, ಬರೀ ನಾಲ್ಕು ತಿಂಗಳಲ್ಲಿ ಇನ್ನೊಂದು ಮಿಲಿಯನ್ ಟಚ್ ಮಾಡಿದೆ. So, ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಈ ಸೆಗ್ಮೆಂಟ್ ಅಲ್ಲಿ. ಇನ್ನು ನೆಕ್ಸ್ಟ್ ನ್ಯೂಸ್ ಗೆ ಬರೋದಾದ್ರೆ, ಮ್ಯೂಚುವಲ್ ಫಂಡ್ ಗೆ ಸಂಬಂಧಪಟ್ಟಂತೆ ಇವತ್ತು ಆಂಫಿ ಡೇಟಾ ರಿಲೀಸ್ ಮಾಡಿದೆ. ನೋಡಬಹುದು, equity mutual fund inflows jump fifteen percent to forty one thousand one fifty six crore in December. S I P book tops rupees twenty six thousand crore mark, AMFI. ತುಂಬಾ ಒಳ್ಳೆ ಇನ್ಫ್ಲೋ ನಮ್ಮ ಮಾರ್ಕೆಟ್ಗೆ ಬರ್ತಿದೆ ಅಂತ ಹೇಳ್ಬೋದು. ಈಕ್ವಿಟಿ ಫಂಡ್ಸ್ ಗೆ ನೋಡಬಹುದು, ಫಿಫ್ಟೀನ್ ಪರ್ಸೆಂಟ್ ಜಂಪ್ ಆಗಿದೆ ಕಳೆದ ತಿಂಗಳಿಗೆ ಹೋಲಿಸಿದ್ರೆ. ಡಿಸೆಂಬರ್ ಅಲ್ಲಿ ನಲವತ್ತೊಂದು ಸಾವಿರದ ನೂರ ಐವತ್ತಾರು ಕೋಟಿ ಟಚ್ ಮಾಡಿದೆ. ಹಾಗೆ ಎಸ್ ಐ ಪಿ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಎಸ್ಪೆಷಲಿ ಮಾರ್ಕೆಟ್ ಡೌನ್ ಆದಂತ ಸಂದರ್ಭದಲ್ಲಿ ಎಸ್ ಐ ಪಿ ಡಿಸ್ಕಂಟಿನ್ಯೂ ಮಾಡುವಂತ ಜನ ಜಾಸ್ತಿ ಇರ್ತಾ ಇದ್ರು. ಆಗ ಕಡಿಮೆ ಕೂಡ ಆಗ್ತಾ ಇತ್ತು. ಬಟ್ ಆ ರೀತಿಯ ಪರ್ಫಾರ್ಮೆನ್ಸ್ ಈ ಸಲ ಕಂಡು ಬಂದಿಲ್ಲ. ಇಪ್ಪತ್ತಾರು ಸಾವಿರ ಕೋಟಿ ಟಚ್ ಮಾಡಿದೆ ಡಿಸೆಂಬರ್ ಅಲ್ಲಿ. ಜನವರಿಲಿ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಬಟ್ ಡಿಸೆಂಬರ್ ಅಲ್ಲಂತೂ ತುಂಬಾ ಒಳ್ಳೆ ಇನ್ಫ್ಲೋ ಬಂದಿದೆ. ಸೊ ಇಲ್ಲೇ ನೋಡ್ಬೋದು, ಲಾಸ್ಟ್ ಮಂತ್ ಎರಡು ತಿಂಗಳಲ್ಲಿ ಸ್ವಲ್ಪ ಫ್ಲಾಟಿಶ್ ಆಗಿತ್ತು S I P inflow. October ಅಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರು ಕೋಟಿ ಬಂದ್ರೆ, ನವೆಂಬರ್ ಅಲ್ಲೂ ಕೂಡ ಇಪ್ಪತ್ತೈದು ಸಾವಿರದ ಮುನ್ನೂರು ಕೋಟಿನೇ ಇತ್ತು. ಬಿಗ್ ಡಿಫರೆನ್ಸ್ ಆಗಿರ್ಲಿಲ್ಲ. ಬಟ್ ಡಿಸೆಂಬರ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ಇದು ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಜನರಲ್ಲಿ ತಿಳುವಳಿಕೆ ಬರ್ತಾ ಇದೆ. ಯಾಕಂದ್ರೆ ಮಾರ್ಕೆಟ್ ಡೌನ್ ಆದಾಗ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು ಆಕ್ಚುಲಿ, ಎಕ್ಸಿಟ್ ಆಗೋದಲ್ಲ. ಮಾರ್ಕೆಟ್ ಹೈ ಅಲ್ಲಿ ಇದ್ದಾಗ ಎಕ್ಸಿಟ್ ಆಗ್ಬೇಕು, ಇನ್ ಕೇಸ್ ಎಕ್ಸಿಟ್ ಆಗ್ಬೇಕು ಅಂತಂದ್ರೆ. ಆ ತಿಳುವಳಿಕೆ ಬರ್ತಾ ಇದೆ ಜನರಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ಡಿಸೆಂಬರ್ ಅಲ್ಲಿ ಭರ್ಜರಿ ಇನ್ವೆಸ್ಟ್ಮೆಂಟ್ ಕೂಡ ಬಂದಿದೆ. ಖಂಡಿತ ಇತ್ತೀಚಿನ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಲಾಸ್ ಅನ್ನ ತಂದಿರ್ಬೋದು ಈಗ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಅದೇ ಇನ್ವೆಸ್ಟ್ಮೆಂಟ್ ಕೊಡುತ್ತೆ. ಹಾಗಾಗಿ ಇನ್ ಕೇಸ್ ಯಾರಾದ್ರೂ ನೀವು ಎಸ್ ಐ ಪಿ ಮಾಡ್ತಾ ಇದ್ರೆ, ಮಾರ್ಕೆಟ್ ಬಿದ್ದಿದೆ ಅಂತ ಯಾವುದೇ ಕಾರಣಕ್ಕೂ ಎಸ್ ಐ ಪಿ ಸ್ಟಾಪ್ ಮಾಡಕ್ ಹೋಗ್ಬೇಡಿ.
ಎಸ್ ಐ ಪಿ ಕಂಟಿನ್ಯೂ ಮಾಡಿ. ಮಾರ್ಕೆಟ್ ಬಿದ್ದಾಗ ನಿಮಗೆ ಅಪರ್ಚುನಿಟೀಸ್ ಜಾಸ್ತಿ. ಯಾಕಂದ್ರೆ ನಾನು ಈ ಹಿಂದೆ ಸಾಕಷ್ಟು ಸಲ ಉದಾಹರಣೆಯನ್ನ ಕೊಟ್ಟಿದ್ದೀನಿ. ನೀವು ಐದ್ ಸಾವಿರ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ, ಉದಾಹರಣೆಗೆ ನಾವು ತಗೊಳ್ಳೋದಾದ್ರೆ ಒಂದು ನೂರು ಯೂನಿಟ್ಸ್ ಅಲಾಟ್ ಆಗ್ತಿತ್ತು ಅಂತ ಇಟ್ಕೊಳ್ಳಿ. ಇನ್ ಕೇಸ್ ಮಾರ್ಕೆಟ್ ಬಿದ್ದಿದೆ ಹತ್ತು ಹದಿನೈದು ಪರ್ಸೆಂಟ್ ಅಂದಾಗ ಅದೇ ನೂರು ಯೂನಿಟ್ಸ್ ಬದಲಿಗೆ ನೂರ ಹತ್ತು ಯೂನಿಟ್ಸ್ ಅಲಾಟ್ ಆಗ್ಬೋದು ಅಥವಾ ನೂರ ಇಪ್ಪತ್ತು ಯೂನಿಟ್ಸ್ ಅಲಾಟ್ ಆಗ್ಬೋದು. ಇಪ್ಪತ್ತು ಯೂನಿಟ್ಸ್ ಅಥವಾ ಹತ್ತು ಯೂನಿಟ್ಸ್ ಎಕ್ಸ್ಟ್ರಾ ಅಲಾಟ್ ಆಗುತ್ತೆ. ಮಾರ್ಕೆಟ್ ರಿಕವರಿ ಮಾಡಿದಾಗ ನಿಮಗೆ ಅದರಲ್ಲಿ ಅಡ್ವಾಂಟೇಜಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಎಸ್ ಐ ಪಿ ಸ್ಟಾಪ್ ಮಾಡಕ್ ಹೋಗ್ಬೇಡಿ ಮಾರ್ಕೆಟ್ ಬಿದ್ದಿದೆ ಅಂತ. ಅದು ಬಿಗ್ ಮಿಸ್ಟೇಕ್ ಅಂತಾನೆ ಹೇಳ್ಬೋದು ಇನ್ ಕೇಸ್ ಆ ರೀತಿ ಮಾಡ್ತಿದ್ರೆ ಅಂದ್ರೆ. ತುಂಬಾ ಜನ ಒಳ್ಳೆ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ಖಂಡಿತ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಹೋಗ್ತಾ ಇದೆ, ಅದ್ರ ಬಗ್ಗೆ ಕೂಡ ಆಂಫಿ ಡೇಟಾ ಕೊಟ್ಟಿದೆ. ಈಕ್ವಿಟಿ ಫಂಡ್ ಫ್ಲೋಸ್ ಅಲ್ಲಿ ಹೆಚ್ಚು ಎಲ್ಲಿ ಹೋಗ್ತಿದೆ ಅಂತ ನೋಡಿದ್ರೆ ಅಕ್ಟೋಬರ್ ನವೆಂಬರ್ ಡೇಟಾ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಡಿಸೆಂಬರ್ದು ಇದೆ. ಈಗ ನಮಗೆ ಫುಲ್ ಕಾಣ್ತಾ ಇದೆ, ನೋಡಬಹುದು. ಮಲ್ಟಿ ಕ್ಯಾಪ್ ಫಂಡ್ ಅಲ್ಲಿ ಡೌನ್ ಆಗಿದೆ ಡಿಸೆಂಬರ್ ಅಲ್ಲಿ. ಅಕ್ಟೋಬರ್ ನವೆಂಬರ್ ಅಲ್ಲಿ ಚೆನ್ನಾಗಿತ್ತು, ಡಿಸೆಂಬರ್ ಅಲ್ಲಿ ಡೌನ್ ಆಗಿದೆ. ಲಾರ್ಜ್ ಕ್ಯಾಪ್ ಫಂಡ್ ಅಲ್ಲೂ ಕೂಡ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ಕಂಪೇರ್ ಮಾಡಿದ್ರೆ ಡ್ರಾಸ್ಟಿಕ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಮೂರುವರೆ ಸಾವಿರ ಕೋಟಿಯಿಂದ ಎರಡು ಸಾವಿರ ಕೋಟಿಗೆ ಇಳಿದಿದೆ ಲಾರ್ಜ್ ಕ್ಯಾಪ್ ಫಂಡ್ ಅಲ್ಲಿ. ಹಾಗೆ large and mid cap fund ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಮಿಡ್ ಕ್ಯಾಪ್ ಫಂಡ್ ಅಲ್ಲಿ ಗ್ರೋತ್ ಇದೆ, ನೋಡಬಹುದು. ನಾಲ್ಕು ಸಾವಿರದ ಆರ್ನೂರು ಕೋಟಿ, ನಾಲ್ಕು ಸಾವಿರದ ಎಂಟುನೂರು, ಈಗ ಐದ್ ಸಾವಿರ ಕೋಟಿ ತಲುಪಿದೆ. ಮಿಡ್ ಕ್ಯಾಪ್ ಅಲ್ಲಿ ಗ್ರೋತ್ ಕಂಡು ಬರ್ತಾ ಇದೆ. ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ ಒಳ್ಳೆ ಗ್ರೋತ್ ಇದೆ, ನೋಡಬಹುದು. ಮೂರ್ ಸಾವಿರದ ಏಳ್ನೂರ ಎಪ್ಪತ್ತೆರಡು ಕೋಟಿ ಇತ್ತು ಅಕ್ಟೋಬರ್ ಅಲ್ಲಿ, ನವೆಂಬರ್ ನಾಲ್ಕು ಸಾವಿರದ ನೂರು, ಹಾಗೆ ಈಗ ನಾಲ್ಕು ಸಾವಿರದ ಆರ್ನೂರ ಅರವತ್ತೆಂಟು ಕೋಟಿ ತಲುಪಿದೆ. ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಸ್ಮಾಲ್ ಕ್ಯಾಪ್ ಫಂಡ್ ಅಲ್ಲಿ. ಡಿವಿಡೆಂಡ್ ಈಲ್ಡ್ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಬಟ್ ನವೆಂಬರ್ ಹೋಲಿಸಿದ್ರೆ ಡಿಸೆಂಬರ್ ಅಲ್ಲಿ ಗ್ರೋತ್ ಇದೆ. ಹಾಗೆ ವ್ಯಾಲ್ಯೂ ಫಂಡ್ ಅಥವಾ ಕಾಂಟ್ರಾ ಫಂಡ್ ಇಲ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಫೋಕಸ್ಡ್ ಫಂಡ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೆಕ್ಟೋರಲ್ ಅಂಡ್ ಥಮ್ಯಾಟಿಕ್ ಫಂಡ್ಸ್ ಇಲ್ಲಿ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ಎಸ್ಪೆಷಲಿ ನವೆಂಬರ್ ಅಲ್ಲಿ ನೋಡಬಹುದು, ಬರೀ ಏಳು ಸಾವಿರದ ಆರುನೂರ ಐವತ್ತೆಂಟು ಕೋಟಿ ಇದ್ದದ್ದು ಡಬಲ್ ಆಗಿದೆ ಡಿಸೆಂಬರ್ ಅಲ್ಲಿ. ಹಾಗೆ ಅಕ್ಟೋಬರ್ ಅಲ್ಲಿ ಕೂಡ ಚೆನ್ನಾಗಿತ್ತು, ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ, ಈಗ ಹದಿನೈದು ಸಾವಿರದ ಮುನ್ನೂರ ಮೂವತ್ತೆರಡು ಕೋಟಿ. ಇಲ್ಲೂ ತುಂಬಾ ಒಳ್ಳೆ ಡಿಮಾಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಥಮ್ಯಾಟಿಕ್ ಅಥವಾ ಸೆಕ್ಟೋರಲ್ ಅಂದ್ರೆ ಫಾರ್ ಎಕ್ಸಾಂಪಲ್ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡೋದು ಅಥವಾ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ, ಈ ರೀತಿ ಸೆಕ್ಟರ್ ವೈಸ್ ಫಂಡ್ಸ್ ಇರುತ್ತೆ. ಹಲವಾರು ಇದಾವೆ ಥಮಾಟಿಕ್ ಫಂಡ್ಸ್. ಡಿಫೆನ್ಸ್ ಗೆ ಸಂಬಂಧಪಟ್ಟಂತವಿದಾವೆ, ಬ್ಯಾಂಕಿಂಗ್ ಸೆಕ್ಟರ್ ಗೆ ಸಂಬಂಧಪಟ್ಟಂತವಿದಾವೆ, I T ಇದಾವೆ. ಸೊ ಈ ರೀತಿಯ ಫಂಡ್ಗಳಲ್ಲಿ ಭರ್ಜರಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ತುಂಬಾ ಹೆಚ್ಚಿನ ಡಿಮಾಂಡ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇ ಎಲ್ ಎಸ್ ಎಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ತುಂಬಾನೇ ಕಡಿಮೆ ಆಗಿದೆ ನೋಡಬಹುದು. ಈಗ ಫ್ಲೆಕ್ಸಿ ಕ್ಯಾಪ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಲ್ಲೂ ಕೂಡ ನೋಡಬಹುದು. ಓವರ್ ಆಲ್ ಹೆಚ್ಚಿನ ಡಿಮಾಂಡ್ ಕಂಡು ಬರ್ತಾ ಇರೋದು ಮಿಡ್ ಕ್ಯಾಪ್ ಫಂಡ್ಗೆ, ಸ್ಮಾಲ್ ಕ್ಯಾಪ್ ಫಂಡ್ಗೆ ಹಾಗೂ ಸೆಕ್ಟೋರಲ್ ಫಂಡ್ಗೆ ತುಂಬಾ ಒಳ್ಳೆ ಡಿಮಾಂಡ್ ಕಂಡು ಬರ್ತಾ ಇದೆ. ಇನ್ನೆಲ್ಲನೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ. ಖಂಡಿತ ತುಂಬಾ ಒಳ್ಳೆ ಡಿಸಿಷನ್ ಅನ್ನೇ ಜನ ಮಾಡ್ತಾ ಇದ್ದಾರೆ. ಬಟ್ ಇದು ಲಾಂಗ್ ಟರ್ಮ್ ವಿಷನ್ ಆಗಿರ್ಬೇಕು. ಯಾಕಂದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬೇಕು ಅಂತಂದ್ರೆ ಸಮಯ ಕೊಡಬೇಕು, ಐದು ವರ್ಷ, ಹತ್ತು ವರ್ಷ, ಮಿನಿಮಮ್ ಫೈವ್ ಇಯರ್ಸ್ ಅಂತ ಹೇಳ್ತೀನಿ ನಾನಂತೂ, ಸಾಕಷ್ಟು ಸಲ ಹೇಳಿದ್ದೀನಿ ಇದನ್ನ. So minimum five years time ಅನ್ನ ಕೊಟ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. So small cap, mid cap ಹಾಗೂ ಥೆಮ್ಯಾಟಿಕ್ ಫಂಡ್ಸ್ಗೆ ಒಳ್ಳೆ ಡಿಮಾಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಬೇರೆ ಫಂಡ್ಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಬಹುಶಃ ಮುಂದಿನ ದಿನಗಳಲ್ಲಿ ಅವು ಕೂಡ ಕಮ್ ಬ್ಯಾಕ್ ಅನ್ನ ಮಾಡಬಹುದು. ನಂತರ equity funds monthly investment trend ಕೂಡ ತುಂಬಾ ಚೆನ್ನಾಗಿದೆ, ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಡೆಟ್ ಫಂಡ್ಸ್ ಅಲ್ಲಿ ಔಟ್ ಫ್ಲೋಸ್ ಹೋಗಿದೆ ನೋಡಬಹುದು. ಒಂದ್ ಲಕ್ಷದ ಇಪ್ಪತ್ತೇಳು ಸಾವಿರದ ನೂರ ಐವತ್ತೆರಡು ಕೋಟಿ ಔಟ್ ಫ್ಲೋ ಹೋಗಿದೆ. ಡೆಟ್ ಫಂಡ್ ಫ್ಲೋಸ್ ನೋಡಬಹುದು, ತುಂಬಾನೇ ಔಟ್ ಫ್ಲೋ ಹೋಗಿದೆ ಇಲ್ಲಿ. ನಂತರ ಇ ಟಿ ಎಫ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. Especially gold E T F ಅಲ್ಲಿ ನೆಟ್ ಇನ್ಫ್ಲೋ ಡೌನ್ ಆಗಿದೆ. ಯಾಕಂದ್ರೆ ನೋಡಬಹುದು, ನವೆಂಬರ್ ಅಲ್ಲಿ ಸಾವಿರದ ಇನ್ನೂರ ಐವತ್ತೇಳು ಕೋಟಿ ಇತ್ತು, ಈಗ ಆರ್ನೂರ ನಲವತ್ತು ಕೋಟಿಗೆ ಬಂದಿತ್ತು. ಗೋಲ್ಡ್ ಇ ಟಿ ಎಫ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಎಸ್ಪೆಷಲಿ ಮಂತ್ಲಿ ಡೇಟಾ ನೋಡಿದಾಗ. ಬಟ್ ಒಳ್ಳೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅಲ್ಲೂ ಕೂಡ ಬರ್ತಾ ಇದೆ, ಬರ್ತಾ ಇಲ್ಲ ಅಂತಲ್ಲ. ನೋಡಬಹುದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತಾರು ಕೋಟಿ ಇನ್ವೆಸ್ಟ್ಮೆಂಟ್ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ನೋಡಿದ್ರೆ ಬರೀ ಎರಡ್ ಸಾವಿರದ ಒಂಬೈನೂರ ಇಪ್ಪತ್ತು ಕೋಟಿ ಇತ್ತು. ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಕಳೆದ ತಿಂಗಳಿಗೆ ಹೋಲಿಸಿದ್ರೆ ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಈಗ ಕಡಿಮೆ ಆಗಿದೆ ಅಷ್ಟೇ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ, ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Bangladesh loss is Ballari's gain, one fifty four acres acquired for jeans park, says M B Patil. ಇತ್ತೀಚಿನ ಬಾಂಗ್ಲಾದೇಶದಲ್ಲಿ ಆಗ್ತಿರುವಂತಹ ಬೆಳವಣಿಗೆ ಏನೇ ಟೆಕ್ಸ್ಟೈಲ್ ಇಂಡಸ್ಟ್ರಿಯನ್ನ ಸ್ವಲ್ಪ ಹಿಂದೆ ತಗೊಂಡು ಹೋಗ್ತಾ ಇದೆ. ಅದು ನಮ್ಮ ದೇಶಕ್ಕೆ ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ, ಅಂದ್ರೆ ಕರ್ನಾಟಕ ಸರ್ಕಾರ ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ಬಳ್ಳಾರಿ ಹತ್ರ ನೂರ ಐವತ್ತು ಎಕರೆ ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ ಜೀನ್ಸ್ ಪಾರ್ಕ್ ಡೆವಲಪ್ ಮಾಡ್ಲಿಕ್ಕೆ. ಇದರಿಂದ ಖಂಡಿತ ಒಂದಷ್ಟು ಬೆನಿಫಿಟ್ಸ್ ಇದ್ದೇ ಇರುತ್ತೆ. ಅಲ್ಲಿನ ಲೋಕಲ್ ಜನರಿಗೆ ಉದ್ಯೋಗ ಸಿಗುತ್ತೆ, ಜೊತೆಗೆ ಡೆವಲಪ್ಮೆಂಟ್ಸ್ ಆಗುತ್ತೆ. ಸೊ ಅದರಿಂದ ಭಾರತಕ್ಕೂ ಕೂಡ ಒಂದಷ್ಟು ಇನ್ಕಮ್ ಜನರೇಟ್ ಆಗುತ್ತೆ, ಕರ್ನಾಟಕ ಸರ್ಕಾರಕ್ಕೂ ಕೂಡ ಭಾರತ ಸರ್ಕಾರಕ್ಕೂ ಕೂಡ ಎಕ್ಸ್ಪೋರ್ಟ್ ಮಾಡೋದ್ರಿಂದ. ಈ ಒಂದು ಅಪ್ಡೇಟ್ ಕೂಡ ಇವತ್ತು ಬಂದಿದೆ ಸ್ಟೇಟ್ ಗವರ್ನಮೆಂಟ್ ಇಂದ. ಇನ್ನು I R D A ವಿಚಾರಕ್ಕೆ ಬರೋಣ. ರಿಫ್ರೆಶ್ ಮಾಡ್ತೀನಿ, ನೋಡೋಣ ರಿಸಲ್ಟ್ ಏನಾದ್ರು ಬಂದಿದೆಯಾ ಅಂತ. ರಿಸಲ್ಟ್ ಇನ್ನು ಬಂದಿಲ್ಲ. ಅರೌಂಡ್ ಎಂಟು ಎಂಟು ಕಾಲ್ ಆಗಿದೆ ಸಮಯ ಈಗ. ಇಲ್ಲಿವರೆಗೂ ರಿಸಲ್ಟ್ ಅನೌನ್ಸ್ ಆಗಿಲ್ಲ. ನೋಡೋಣ, ಮಾರ್ನಿಂಗ್ ವಿಡಿಯೋದಲ್ಲಿ ಚೆಕ್ ಮಾಡೋಣ ರಿಸಲ್ಟ್ ಹೇಗಿರುತ್ತೆ ಅಂತ. ಸೊ ಬಹುಶಃ ನೀವು ಈ ವಿಡಿಯೋ ನೋಡೋ ಅಷ್ಟರಲ್ಲಿ ರಿಸಲ್ಟ್ ಬಂದಿರ್ಲೂಬಹುದು. ಒಂದ್ಸಲ ನೀವು ಚೆಕ್ ಮಾಡುವಂತ ಪ್ರಯತ್ನ ಮಾಡಿ. ಎಷ್ಟು ಅರ್ಥ ಆಗುತ್ತೋ ಅಷ್ಟನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.